ಜನಾಬಾಯಿ ಅಂತ ಒಬ್ಬಕ್ಕೆ ಹೆಣ್ಮಗಳು ಪಂಢರಾಪುರದ ವಿಠ್ಠಲನ ಪರಮ ಭಕ್ತಳು. ನಿಮಗೆ ಗೊತ್ತಿರೈತಿ, ಸುಮ್ಮನೆ ಹೇಳಕ್ ನೆನಪು ಮಾಡಿಕೊಡ್ತೇನೆ. ಕಾಯಕಕ್ಕೆ ಎಷ್ಟು ಮಹತ್ವ ಕೊಟ್ಟರು ಶರಣರು. ಜನಾಬಾಯಿ ಏನ್ ಮಾಡ್ತಿದ್ರು ಯವ್ವ ಅಂತಂದ್ರ, ಅತ್ತಿ ಮನಿ ಸೊಸಿ, ಅತ್ತಿ ಬಹಳ ಕೆಟ್ಟಿದ್ಲು. ಜನಾಬಾಯಿಗೆ ಎದ್ದ ಕೂಡ್ಲೆ ಮನ್ಯಾಗ ಹತ್ತು ದನ ಇದ್ದು ಅಂತ್ರಿ. ಎದ್ದ ಕೂಡ್ಲೆ ಎಲ್ಲಾ ದನಗಳ ಕಾಲಾಗೇನು ಸಗಣಿ ತಕ್ಕೊಂಡು ತಮ್ಮ ಊರ್ ಹೊರಗೆ ಇರ್ತಕ್ಕಂತ ದಡ್ಡಿಗೆ ಹೋಗಿ ಕೋಳ ಬಡಿತಿದ್ಲು ಜನಾಬಾಯಿ. ಕೋಳ ಬಡಿದು ಮನೆಗೆ ಬಂದು ಜಳಕ ಮಾಡಿ ಹಣಿ ಮ್ಯಾಲ ಒಂದಿಷ್ಟು ಕುಂಕುಮ ಹಚ್ಕೊಂಡು ಅಡಿಗೆ ಮಾಡಿ ಗಂಡನಿಗೆ, ತಂದೆ ತಾಯಿ ಎಲ್ಲರಿಗೂ ಪ್ರಸಾದ ಮಾಡ್ತಿದ್ಲು. ಕಾಯಕ ಮಾಡುವಾಗ ಜನಾಬಾಯಿ ವಿಠ್ಠಲ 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 ಅಂತ ಹೇಳಿ ನಾಮಸ್ಮರಣೆ ಮಾಡ್ತಿದ್ಲು. ವಿಠ್ಠಲ ಮೇಲೆ ಅಷ್ಟು ಭಕ್ತಿವಂತಳು ತಾಯಿ. ಕೊಳ್ಳು ಬಡಿಯುವಾಗ ಯಾರ ಹೆಸರು ತಗೊಂತಿದ್ಲು? ವಿಠ್ಠಲನ ಹೆಸರು ತಗೊಂತಿದ್ಲು. ಕೊಳ್ಳು ಬಡಿದು ಬಹಳಷ್ಟು ಕೊಳ್ಳು ಅದು ಅಂದ್ರೆ ಕುಳಬಾನ್ ಅಂತ ಬಡಿತಿದ್ರ ಅವಾಗ. ಈಗೆಲ್ಲ ಗ್ಯಾಸ್ ಬಂದ ಕೊಳ್ಳು ಅದು ಎಲ್ಲ ಹೋಗಿ ಬಿಡ್ತೀರಿ ಹಾಳಾಗಿ. ಈಗ ಮನ್ಯಾಗ ಒಂದಿಟ್ಟು ಊದ್ ಹಾಕ್ಬೇಕಾದ್ರ ಮನ್ಯಾಗ ಕಿಚ್ಚಿಲ್ಲ, ಗ್ಯಾಸ್ ಮೇಲೆ ಹಾಕೋದು ಬಂದತ್ತು ಕಿಚ್ಚು, ಹೌದಿಲ್ಲ? ಕೊಳ್ಳ ಬಡಿಯುವಾಗ ವಿಠ್ಠಲ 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 ಅಂತ ನಾಮಸ್ಮರಣೆ ಮಾಡಾಕಿ ನೋಡ್ರಿ. ಮಾಡಿ ಕೊಳ್ಳ ಬಡದ ಮನಿಗೆ ಬಂದ್ಲು. ಅವು ಒಣಗಿದ್ದು ಒಂದಿಟ್ಟು ಕೊಳ್ಳ ನೆರ್ಮನಿ ಹೆಣ್ಮಗಳ ಬುಟ್ಟ್ಯಾಗ ತುಡುಗು ಮಾಡ್ಕೊಂಡು ಹೋದ್ಲ. ತುಡುಗು ಮಾಡ್ಕೊಂಡು ಹೋಗ್ಯಾಳ. ಮರುದಿವ್ಸ ಮುಂಜಾನೆ ಈಕಿದ ಕೆಲಸ ಅದ. ನಶಿಕೆನ್ಯಾಗ ಎದ್ದೆಲ್ಲೋ 10 ದನದೆಲ್ಲ ಒಂದ್ ಐದಾರು ಹೆಡಿಗೆ ಸಗಣಿ ಆಗೋದು. ಅದನ್ನೆಲ್ಲ ತಂದು ಕೊಳ್ಳು ಬಡಿಕೊತ್ತ ಬಡ್ಕೊತ್ತ ವಿಠ್ಠಲ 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 ಹಿಂಗ ಬಡಿಕಿ. ಅಲ್ಲಿ ಬಂದು ನೋಡೋದ್ರಾಗ ಅಲ್ಲಿ ಒಣ ಹಾಕಿದ್ಲು ಕೊಡ್ರಿ, ಒಂದು ಬುಟ್ಟಿ ಕೊಳ್ಳ ಕಡಿಮೆ ಆಗಿದ್ದು. ಆಕಿ ಗೊತ್ತಲ್ರಿ, ಊರಾಗ ಯಾರು ತೊಡಗಿರ್ತಾರೋ ಯಾರು ಎಬ್ಸ್ತಾರೋ ಗೊತ್ತಿರ್ತತಿ, ಹೆಣ್ಮಕ್ಳಿಗೆ ಗೊತ್ತಿರ್ತತಿ. ಈ ಕಂಪನಿಗೆ ಏನ್ ಗೊತ್ತಿಲ್ಲ, ಬರೇ ನಿದ್ದೋದು ಬಾಯಾಗ ಹೊಕ್ಕೊಳ್ಳೋದು ಅಂತ ಗೊತ್ತ. ಹೆಣ್ಮಕ್ಳು ಬಹಳ ಸೂಕ್ಷ್ಮ. ನನ್ನ ಕೊಳ್ಳ ಬಹುತೇಕ ಓದಾಕಿ ಈಕಿನ ಇರ್ಬೇಕಂತ ಸಂಶಯ ಪಟ್ಟು ಅವ್ರ ಮನೆಗೆ ಹೋಗ್ತಾಳ ತಾಯಿ ಜನಾಬಾಯಿ. ಯವ್ವ, ನಿನ್ನೆ ನಾ ಕೊಳ್ಳ ಬಡದು ಬಂದೀನಿ, ನನ್ನ ಒಂದು ಬುಟ್ಟಿ ಕೊಳ್ಳ ಕಡಿಮೆ ಆಗ್ಯಾವ, ನೀ ತಂದಿದ್ದೆ ಅಂದ್ರೆ ಕೊಡ ಅಂದ್ಲಕ್ಕಿ. ಆಕಿ ಊರಾಗ ಜಗಳ ಗಂಟಿ ಮೊದ್ಲ, ಯಾಕ ಸೊಕ್ಕ ಬಂದ ತೆನನ್ಲಕ್ಕಿ, ನಿಮ್ಮ ಅಟ್ಟ ದನ ಅದಾವ ಅಂತ ಹೇಳ್ದದೆ, ನಮ್ಮನು ದನಗಳದಾವು, ನಾವು ಕೊಳ್ಳ ಬಡ್ದದು, ನಿನ್ನೂ ಯಾಕೆ ತಗೋಲೆ ಅಂತ ಜಗಳ.
ಜನಾಬಾಯಿಗೆ ಸಮಾಧಾನ ಆಗ್ಲಿಲ್ಲ. ನಮ್ಮ ರಾಮಣ್ಣ ಶರಣರಂತ ಹಿರಿಯರಿದ್ರು, ಅಲ್ಲಿ ಬಂದು ಹೇಳ್ತಾರ, ನೋಡ್ರಿ ನನ್ನ ಒಂದು ಬುಟ್ಟಿ ಕೋಳು ತೊಡಗಾಗ್ಯಾವ, ಈಕಿನ ತಗೊಂಡಾಳ, ನಾ ಖಾತ್ರಿಲಿ ಹೇಳ್ತಾನಲ್ಲಿ. ಹಿರಿಯರಂದ್ರು, ತಂಗಿ ನೀ ಅವ್ ನಿನ್ನುವ ಕೋಳು ಅಂತ ಹೆಂಗ್ ಹೇಳ್ತೀವ, ಬರ್ರಿ ಅಂದ್ರಿ. 4 ಮಂದಿ ಹಿರಿಯರನ್ನ ಕರ್ಕೊಂಡು ಅವ್ರ ಮನಿಗೆ ಹಾದ್ಲು. ಹೋಗಿ ಆಕಿ ಬುಟ್ಟ್ಯಾಗ ತನ್ನು ಒಟ್ಟ ಇವತ್ತ ಎಲ್ಲ ಮಿಕ್ಸ್ ಮಾಡಿದ್ಲು. ಯಾಕೆ ಹೇಳ್ರಿ, ಮತ್ತ ಯಾರು ಬಂದ್ರಂದ್ರ ಇವ್ ನನ್ನ ಒತ್ತ ಹೇಳ್ಬೇಕಲ್ಲ, ತನ್ನ ಒಟ್ಟ ಒಟ್ಟ ಕೂಡಿಸಿ ಎಲ್ಲ ಒಂದಕ್ಕೊಂದು ಕೂಡಿಸಿ ದಿಗ್ಗ ಹಾಕಿದ್ಲು. ಜನಾಬಾಯಿ ಕರ್ಕೊಂಡು ಹೋಗ್ತಾಳ. ಹೋಗಿ ಇವು ಕೊಳ್ಳು ನನ್ನು ಅಂತ ಹೆಂಗ್ ಹೇಳ್ತಾನ ನೋಡ್ರಿ ಅಂದ್ಲು. ಒಂದ್ ಕುಳ್ಳ ತಗೊಂಡ್ಲು, ಹಿಂಗ ಕೈಯಾಗ ಕೊಟ್ಲು ಪಂಚರ ಕೈಯಾಗ, ಯಪ್ಪ ಇದನ್ನ ಕುಳ್ಳು ತಗೊಂಡ ಕಿವಿಗೆ ಹತ್ತಿರಂದ್ಲು. ಹಿರಿಯರ್ ರಾಮಣ್ಣನವ್ರು ಏನ್ ಮಾಡಿದ್ರು ಅಂದ್ರ, ಹೌದಪ್ಪ ಹೇಳಕತ್ತಾಳ ಯಾಕೆ ಕೇಳೋಣ ಅಂತ ಆ ಕುಳ್ಳು ತಗೊಂಡ ಹಿಂಗ ಕಿವಿಗೆ ಹಚ್ಚಿದ್ಲು. ಕಿವಿಗೆ ಹಚ್ಚಿದ ಕೂಡ್ಲೆ ಆ ಕುಳ್ನ್ಯಾಗಿಂದ ಏನ್ ಸಪ್ಪಳ ಬರ್ತಿತ್ತು ಅಂತಂದ್ರೆ ವಿಠಲ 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 ವಿಠಲ. ಏನದ್ರಾಗ ಮೇಮ್ರಿ ಕುಣ್ಸಿದ್ಲ ಕೊಳ್ಳಿನೊಳಗಿಂದ ವಿಠಲನ ನಾಮಸ್ಮರಣೆ ಹೊರಗೆ ಬರ್ತಿತ್ತು ನೋಡ್ರಿ. ಇದನ್ನ ತೆಗೆದಿಡ್ರಿ ಅಂದ್ಲು. ಮತ್ತೊಂದು ಕೊಳ್ಳು ತಗೋತಾಳ, ತಗೊಂಡ ಇದನ್ನು ಕಿವಿಗೆ ಹಚ್ಕರಂದ್ಲು, ಅದನ್ನು ಕಿವಿಗೆ ಹಚ್ಕೊಂಡ್ರು ಅವ್ರು. ಅದರ ಒಳಗಿಂದನೂ ವಿಠಲ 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 ನಾಮಸ್ಮರಣೆ. ಒಂದು ಬುಟ್ಟಿ ಕೊಳ್ಳ ಆಗೋತಕ ಎಲ್ಲಾ ವಿಠಲ ಅಂದು ಅಂತ ಅಕಿವ್ ಏನ್ ಕೊಳ್ಳ ಇದ್ದು ಅಲ್ಲ ಜಗಳ ಗಂಟಿವು, ಆತುರನ್ ತಗೊಂಡು ಹಚ್ಚಿದ್ರ ಒಂದು ಸಪ್ಳಿಲ್ಲ ಏನಿಲ್ಲ ತಣ್ಣಗ. ಜನಾಬಾಯಿ ಹೇಳ್ತಾಳ, ಇವ ಕೊಳ್ಳ ನನ್ನುವ ಅನ್ನೋದಕ್ಕ ನಿಮಗೆ ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಏನ್ ಬೇಕು? ಹಿರಿಯರಂದ್ರು, ಹೌದು ತಾಯಿ, ಭಕ್ತಿ ಮಾಡಿದ್ರೆ ಈ ಜಗತ್ತಿನೊಳಗ ನಿನ್ನಂತ ಭಕ್ತಿ ಜಗತ್ತಿನೊಳಗೆ ಯಾರ್ದೈತಿ ಜನಾಬಾಯಿ?